ಶ್ರೀ ಗುರುಭ್ಯೋಂ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳ ಗುರುಗ್ರಹ ಬದಲಾವಣೆಯ ಮಿಥುನ ರಾಶಿಯ ಗೋಚಾರ ಫಲವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಗುರುಗ್ರಹ ಮೇ ಹದಿನಾಲ್ಕನೇ ತಾರೀಕು ವೃಷಭದಿಂದ ಮಿಥುನಕ್ಕೆ, ಅಂದರೆ ನಿಮ್ಮದೇ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹದಿನಾಲ್ಕನೇ ತಾರೀಕು ಸೂರ್ಯಗ್ರಹನೂ ಸಹ ವೃಷಭಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹದಿನೆಂಟನೇ ತಾರೀಕು ರಾಹು ಮತ್ತು ಕೇತುಗಳು ಮೀನದಿಂದ ಕುಂಭಕ್ಕೆ ರಾಹು, ಕನ್ಯಾದಿಂದ ಸಿಂಹರಾಶಿಗೆ ಕೇತು, ನಿಮ್ಮ ಮನೆಯಿಂದ ಮೂರನೇ ಮನೆಗೆ ಕೇತು ಮತ್ತು ಭಾಗ್ಯಸ್ಥಾನ ನವಮ ಸ್ಥಾನಕ್ಕೆ ರಾಹು ಪ್ರವೇಶವನ್ನು ಮಾಡ್ತಾ ಇರೋದು ಈ ತಿಂಗಳಲ್ಲಿ ವಿಶೇಷ. ಬುಧಗ್ರಹ ಎಗೇನ್ ಇಪ್ಪತ್ತ ಆರನೇ ತಾರೀಕು ನಷ್ಟ ಸ್ಥಾನಕ್ಕೆ ಅಂದರೆ ವೃಷಭಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯಿಂದ ಹನ್ನೆರಡನೇ ಮನೆ ನಷ್ಟ ಸ್ಥಾನಕ್ಕೆ ಪ್ರವೇಶವನ್ನು ಬುಧ ಗ್ರಹ ಮಾಡ್ತಾ ಇರೋದು ವಿಶೇಷ ಈ ತಿಂಗಳಲ್ಲಿ ಅಂತ ಹೇಳ್ಬೋದು. ಸೊ ಈ ಒಂದು ಗ್ರಹಗಳ ಅನೇಕ ಗ್ರಹಗಳ ಬದಲಾವಣೆಯಿಂದ ಮಿಥುನ ರಾಶಿಯ ಗೋಚಾರ ಹೇಗಿದೆ ಅನ್ನೋದನ್ನು ನೋಡ್ಕೊಳ್ಳೋಣ. ಮಿಥುನ ರಾಶಿಯವರಿಗೆ ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಗುರು ಆಗಿರೋದ್ರಿಂದ ಹಾಗೂ ಗುರು ಬಂದು ಜನ್ಮದಲ್ಲಿ ಕುತ್ಕೊಳ್ಳೋದ್ರಿಂದ, ಜನ್ಮಗುರು ಆಗೋದ್ರಿಂದ ಜನ್ಮಗುರು ನರೋ ದುಃಖಂ ಅಂತ ಹೇಳ್ತೀವಿ. ಸ್ವಲ್ಪ ಹಿಂಡಿ ಇಪ್ಪೆ ಮಾಡುವಂಥದ್ದು ಕೆಲಸ ಗುರುವಿಂದ ನಡೆಯುತ್ತೆ. ಮತ್ತು ಕೋಪ ಹೆಚ್ಚಾಗುವಂತಹ ಸಂಭವನೀಯತೆ, ಉತ್ತಮ ಫಲಗಳನ್ನು ಅಪೇಕ್ಷಿಸಬಹುದು, ಆದರೆ ಹೆಚ್ಚು ಉತ್ತಮ ಫಲಗಳು ದೊರೆಯೋದಕ್ಕೆ ಅಡ್ಡಿ ಆತಂಕಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಮತ್ತು ನಿಮಗೆ ಅನುಕೂಲ ಆಗುವಂಥ ಗ್ರಹಗಳ ಸ್ಥಿತಿ ಏನು ಕಂಡು ಬರ್ತಾ ಇಲ್ಲ. ವಿದೇಶದಲ್ಲಿ ಏನಾದರೂ ಉದ್ಯೋಗ ಮಾಡ್ತಿರೋರಿಗೆ ಅನುಕೂಲ ಆಗುವಂಥ ಸಾಧ್ಯತೆ ಇದೆ. ಭಾಗ್ಯಸ್ಥಾನದಲ್ಲಿ ರಾಹು ಇರೋದ್ರಿಂದ ಶುಭ ಫಲಗಳು ಎಷ್ಟೇ ಬರಕ್ ಬಂದರೂ ಅದರಿಂದ ತಡೆ ರಾಹುವಿಂದ ನಡೆಯುತ್ತೆ. ಮತ್ತು ಸಂತಾನ ಸಮಸ್ಯೆಗಳು ಉಂಟಾಗಬಹುದು. ಮತ್ತು ಮೂರನೇ ಮನೆಯಲ್ಲಿ ಕೇತು ಬಂದು ಸ್ಥಿತರಾಗಿರೋದ್ರಿಂದ ಸ್ವಲ್ಪ ಸಹೋದರರಿಂದ ಕಿರಿಕಿರಿ, ಕಲಹವಾಗುವಂತಹ ಸಂಭವನೀಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಮಾನಸಿಕ ಸ್ಥಿತಿ ಕೆಡುವಂತಹ ಸಮಯ ಇದಾಗಿದೆ. ಸೊ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ಇರಲಿ. ಸ್ವಲ್ಪ ಸಂಸಾರದಲ್ಲಿ ಕಲಹ ಉಂಟಾಗಬಹುದು. ಸಪ್ತಮಾಧಿಪತಿ ಗುರು ಸ್ವಲ್ಪ ಹೆಂಡತಿ ಸ್ಟ್ರಿಕ್ಟ್ ಆಗ್ತಾರೆ, ಎಲ್ಲದನ್ನು ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ, ಅದರಿಂದ ಕಿರಿಕಿರಿ ಉಂಟಾಗಬಹುದು. ಧನಪ್ರಾಪ್ತಿ ಆಗುತ್ತೆ, ಆದರೂ ಹೆಚ್ಚಿನ ಧನಕ್ಕಿಂತ ಬರುವಂಥ ದುಡ್ಡು ಸ್ವಲ್ಪ ತಡೆ ಜ ಹೆಚ್ಚಾಗಿರುತ್ತೆ. ಆದರೂ ಸಹ ಧನಪ್ರಾಪ್ತಿ ಆಗುವಂಥ ಯೋಗ ಇದೆ. ಗೌರವ ಪ್ರಾಪ್ತಿಯಾಗುತ್ತೆ. ಶತ್ರುಗಳ ಕಾಟ ಪರಿಹಾರವಾಗುವಂಥದ್ದು ಮಿಥುನ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಉದ್ಯೋಗ ಏನಾದರೂ ತುಂಬ ದಿನದಿಂದ ಉದ್ಯೋಗ ಹುಡುಕ್ತಾ ಇದ್ದೀರಾ, ಸಿಗ್ತಾ ಇಲ್ಲ ಅಂದರೆ ಇದೊಂದು ಸಕಾಲ ಉದ್ಯೋಗ ದೊರಕುವಂತಹ ಕಾಲ ಬಂದಿದೆ.
ಮತ್ತು ತುಂಬ ಕೆಲಸ ಜಾಸ್ತಿ ಆಗ್ಬೋದು, ಕೆಲಸ ಜಾಸ್ತಿ, ಓಡಾಟ ಜಾಸ್ತಿ, ಆದರೆ ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಗೋದಿಲ್ಲ. ಹಾರ್ಡ್ ವರ್ಕಿಂಗ್, ತುಂಬ ಕೆಲಸ ಮಾಡಿಸ್ಕೋತಾರೆ ಇವತ್ತು. ಮತ್ತು ಮೇಲಿರೋರು ಸ್ವಲ್ಪ ಗೇಲಿ ಮಾಡಿ ಸ್ವಲ್ಪ ನಿಮ್ಮನ್ನು ಆಟ ಆಡಿಸುವಂಥ ಟೈಮು, ಹುಷಾರಾಗಿರಿ. ಯಾವುದಕ್ಕೂ ಅನವಶ್ಯಕವಾಗಿ ಅವ್ರ ಹತ್ರ ಯಾವುದೇ ವಾದ ವಿವಾದಗಳು ಬೇಡ. ವಾದ ವಿವಾದಗಳಲ್ಲಿ ಅಪಜಯ ಅಂತಲೇ ಕಂಡು ಬರ್ತಾ ಇದೆ. ಹೆಚ್ಚು ವಾದ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಆದಷ್ಟು ಸೈಲೆಂಟಾಗಿರೋದು ತುಂಬ ಒಳ್ಳೆಯದು. ಮತ್ತು ಈ ಇದರಲ್ಲಿ ಈ ಒಂದು ಮೇ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಶಸ್ತ್ರಚಿಕಿತ್ಸೆಗಳಾಗುವಂತಹ ಸಂಭವನೀಯತೆ ಇದೆ. ಆದಷ್ಟು ಆರೋಗ್ಯದ ಕಡೆ ತುಂಬ ಗಮನ ಕೊಡಿ, ಯಶಸ್ಸು ಬರುತ್ತೆ. ಅದ್ರ ಜೊತೆಗೆ ಹಾಗೂ ಕುಟುಂಬ ಸ್ಥಾನದಲ್ಲಿ ಕುಜಗ್ರಹ ಅಂದರೆ ಮಂಗಳ ಗ್ರಹ ಎರಡನೇ ಮನೆಯಲ್ಲಿ ಸ್ಥಿತವಾಗಿದ್ದಾರೆ. ಸೊ ಆದ್ದರಿಂದ ಕುಟುಂಬದಲ್ಲಿ ಕಲಹಗಳುಂಟಾಗ್ಬೋದು. ಅನಶ್ಯ ಅನವಶ್ಯಕವಾದಂತಹ ಮಾತು ಸ್ವಲ್ಪ ವಿಪರೀತಕ್ಕೋಗಿ ಹೆಚ್ಚಿನ ಮಟ್ಟದ ನಷ್ಟವನ್ನು ಉಂಟು ಮಾಡ್ಬೋದು. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಹೆಚ್ಚು ಮಾತು ಬೇಡ ಅಂತ ಈಗಾಗಲೇ ನಾನು ಹೇಳಿದ್ದೀನಿ, ಅದ್ರ ಬಗ್ಗೆ ಗಮನ ಇರಲಿ. ಅದ್ರ ಜೊತೆಗೆ ಆ ಯಶಸ್ಸು ಏನಾದರೂ ತಪ್ಪಿಸ್ಕೊಳ್ಳೋ ಅಂಥ ಒಂದು ಸನ್ನಿವೇಶ ನೀವು ಕ್ರಿಯೇಟ್ ಮಾಡ್ಕೋಬಾರ್ದು. ಮತ್ತು ಗೌರವ ದೊರಕುವಂತಹ ಸಮಯ ಇದಾಗಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಎಲ್ಲ ಕೆಲಸಗಳು ತನ್ನಿಂದ ತಾನೇ ಆಗ್ತಾ ಹೋಗುತ್ತೆ. ನಿಧಾನ ಆದರೂ ನಿಮ್ಮ ಕೆಲಸಗಳು ಆಗ್ತಾ ಹೋಗುತ್ತೆ. ಕಟ್ಟಡ ನಿರ್ಮಾಣ ಮಾಡುವಂಥವರಿಗೆ, ಕಟ್ಟಡದ ಕೆಲಸ, ಭೂಮಿಗೆ ಸಂಬಂಧಪಟ್ಟಂತಹ ಕೆಲಸ ಮಾಡುವಂಥವ್ರಿಗೆ ಅನುಕೂಲ ಆಗಿದೆ. ಬಂಧುಗಳ ಆಗಮನದಿಂದ ಸುಖ ದೊರೆಯಲಿದೆ, ಸ್ವಲ್ಪ ಅನುಕೂಲ ಆಗೋದಿದೆ. ಅಧಿಕವಾದ ಖರ್ಚು, ವಿಪರೀತ ಖರ್ಚು. ಸರ್ಕಾರಿ ಕೆಲಸ ಯಾರಾದರೂ ಮಾಡ್ತಿದ್ದಾರೆ ಅಂದರೆ ಪ್ರಮೋಷನ್ ಅದರಲ್ಲೇನಾದರೂ ನೋಡ್ತಿದ್ದಾರೆ ಅಂದರೆ, ಅಥವಾ ಏನಾದರೂ ಧನ ಏನಾದರೂ ಅದರಿಂದ ಪ್ರಾಪ್ತಿ ಆಗೋದೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನಂಗಿದ್ರೆ ಧನ ಪ್ರಾಪ್ತಿ ಅಂತಲೂ ತೋರಿಸ್ತಾ ಇದೆ. ಮನೆಯಲ್ಲಿ ಶುಭ ಕಾರ್ಯವಾಗುವಂತಹ ಸೂಚನೆಗಳು ಕಂಡು ಬರುತ್ತೆ. ಸೊ ಇದೆಲ್ಲನೂ ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಅನುಭವಿಸ್ತೀರಾ. ಮತ್ತು ಮಿಥುನ ರಾಶಿಯವರು ಮಿತ್ರ ಮಿತ್ರರೊಂದಿಗೆ ಸ್ನೇಹ ಭಂಗ ಅಂತ ಹೇಳ್ತೀನಿ. ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗ್ಬೋದು, ಆದ್ರೂ ಸಹ ತಾಳ್ಮೆಯಿಂದ ಬಗೆಹರಿಸ್ಕೊಳ್ಳೋದು ಒಳ್ಳೆಯದು. ಅಪವಾದಗಳು ಬರುವಂತಹ ಸೂಚನೆ ತೋರಿಸ್ತಾ ಇದೆ. ಸೊ ಅದರಿಂದ ವಾದ ಬೇಡ, ಹೆಚ್ಚು ಮಾತು ಬೇಡ, ಅನವಶ್ಯಕವಾದ ಯಾವುದೇ ವಾದ ವಿವಾದಗಳು ಬೇಡ ಅಂತ ಹೇಳ್ತೀನಿ. ಸ್ನೇಹಿತರೆ, ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ ಅಧಿಕವಾಗಿ ಮಾಡ್ತಾ ಬನ್ನಿ. ಮತ್ತು ವಿಷ್ಣುವಿನ ಆರಾಧನೆ, ವಿಷ್ಣುವಿಗೆ ಶನಿವಾರ ಶನಿವಾರ ವಿಶ್ ತುಳಸಿ ಅರ್ಪಣೆ ಮಾಡಿ ಮತ್ತು ವಿಷ್ಣು ಸಹಸ್ರ ನಾಮವನ್ನು ಹೆಚ್ಚಾಗಿ ಕೇಳ್ತಾ ಬನ್ನಿ. ಸೊ ಇದರಿಂದ ಒಂದು ಉತ್ತಮವಾದಂತಹ ಫಲಗಳು ಮತ್ತು ಆಗುವಂಥ ಅನಾಹುತಗಳು ತಪ್ತಾ ಬರ್ತವೆ. ದೇವರ ಪ್ರಾರ್ಥನೆ ಹೆಚ್ಚಾಗಿರಲಿ ಸ್ನೇಹಿತರೆ, ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.